ನಾನಿವಾಗ ಯುಗಾದಿ ಹಬ್ಬಕ್ಕೋಸ್ಕರ ತುಂಬಾ ಮುಖ್ಯವಾಗಿ ಬೇಕಾದಂತಹ ಬೇವು ಬೆಲ್ಲದ ರೆಸಿಪಿ ಮಾಡ್ತಾಯಿದ್ದೀನಿ. ಬೇವು ಬೆಲ್ಲ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೇವು ಬೆಲ್ಲದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಬೇವು ಬೆಲ್ಲ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಬೇವು ಬೆಲ್ಲಕ್ಕೋಸ್ಕರ ನಾನು ಒಂದು ಬಟ್ಲಿನಷ್ಟು ಕಡಲೆ ಹಾಗೂ ಮುಕ್ಕಾಲು ಬಟ್ಲಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನಿವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಕಡಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬಟ್ಲಿನಷ್ಟು ಕಡಲೆ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ತುಂಬ ಕಡಿಮೆ ತಿನ್ನೋರಾದರೆ ಸ್ವೀಟ್ನ ಅರ್ಧ ಬಟ್ಲು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಿನಷ್ಟು ಏಲಕ್ಕಿ ಪುಡಿ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಇಲ್ಲ ಅಂದರೆ ಏಲಕ್ಕಿ ಕಾಯಿ ಕೂಡ ಹಾಕ್ಕೋಬೋದು. ಒಂದು 3 ಏಲಕ್ಕಿ ಕಾಯಿನ ಹಾಕ್ಕೊಂಡ್ರಾಗತ್ತೆ. ಇವಾಗ ನಾನು ನೋಡಿ ಅದನ್ನು ನುಣ್ಣಗೆ ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ನುಣ್ಣಗೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಇವಾಗ ಒಂದು ಬಟ್ಲಿಗೆ ಇದನ್ನು ಹಾಕ್ಕೊಳ್ತೀನಿ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಮಾಡಿಕೊಳ್ಳೇಬೇಕು. ಒಬ್ಬಟ್ಟು ಇನ್ನಿತರ ಅಡುಗೆಗಳೆಲ್ಲ ಮಾಡ್ತೀವಲ್ಲ, ಅದರ ಜೊತೆಗೆ ಬೇವು ಬೆಲ್ಲ ಕೂಡ ಇರಬೇಕು. ಅರ್ಧ ಬಟ್ಟಲಿನಷ್ಟು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ನಾನು ಬೇವಿನ ಸೊಪ್ಪು ಹಾಗೂ ಹೂವನ್ನು ಇಟ್ಕೊಂಡಿದ್ದೀನಿ. ಈ ಹೂವಿರೋ ಕಡ್ಡಿನೆಲ್ಲ ಈ ರೀತಿಯಾಗಿ ಕಿತ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಬೇರೆ ಮಾಡ್ಕೊಳ್ತಾ ಇದ್ದೀನಿ ಅದರಿಂದ. ನೋಡಿ, ಈ ರೀತಿ ಕಿತ್ಕೋಬೇಕು ಹೂವಿರೋ ಕಡ್ಡಿ ಎಲ್ಲ. ಸೊಪ್ಪನ್ನು ನಾನು ಇಲ್ಲಿ ಉಪಯೋಗಿಸ್ತಿಲ್ಲ, ಬೇವಿನ ಹೂವನ್ನು ಮಾತ್ರ ಹಾಕಿಬಿಟ್ಟು ನಾನು ಬೇವು ಬೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೂವನ್ನೆಲ್ಲ ಹೀಗೆ ಬಿಡಿಸ್ಕೊಳ್ತಾ ಇದ್ದೀನಿ. ಕಡ್ಡಿನ ಬಿಡಿಸ್ಕೋಬೇಡಿ, ಬರೀ ಹೂವನ್ನು ಮಾತ್ರ ಈ ರೀತಿ ಬಿಡಿಸ್ಕೋಬೇಕು. ಮೊಗ್ಗು ಕೂಡ ಬೇಡ, ಬರೀ ಅರಳಿದ ಹೂವನ್ನು ಮಾತ್ರ ನಾನು ನೋಡಿ ಈ ರೀತಿಯಾಗಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬ ಸುಲಭ ಇದನ್ನು ಬಿಡಿಸ್ಕೊಳ್ಳೋದು. ನೋಡಿ, ಈ ರೀತಿಯಾಗಿ ಎಲ್ಲ ಬಿಡಿಸ್ಕೋಬೇಕು. ಬೇವಿನ ಹೂವು ನಿಮಗೆ ಸಿಗಲೇ ಇಲ್ಲ ಅಂದಾಗ ಕಡಲೆ ಹಿಟ್ಟು ಮಾಡ್ತೀರಲ್ವ, ಆವಾಗಲೇ ಒಂದು 2-3 ಎಲೆ ಬೇವಿನ ಸೊಪ್ಪು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರಾಯ್ತು. ಬೇವಿನ ಹೂವು ಸಿಕ್ಕಿದ್ರೆ ಮಾತ್ರ ಬೇವಿನ ಹೂವನ್ನೇ ಹಾಕ್ಕೊಳ್ಳಿ. ಇವಾಗ ನೋಡಿ, ನಾನು ಹೂವನ್ನೆಲ್ಲ ಬಿಡಿಸ್ಕೊಂಡೆ. ನೋಡಿ, ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೀನಿ. ಕಡ್ಡಿನ ಎತ್ತಿಡ್ತೀನಿ ಇವಾಗ, ಬೇಡ ಅದು ಕಡ್ಡಿ, ನಮಗೆ ಹೂ ಮಾತ್ರ ಬೇಕು. ಈಗ ನೋಡಿ, ನಾನು ಬೇರೆ ಕಡ್ಡಿದು ಕೂಡ ಹೂವನ್ನೆಲ್ಲ ಈ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಬಿಡಿಸ್ಕೊಂಡೆಲ್ಲ ಒಂದು ಬಟ್ಲಿಗೆ ಹಾಕ್ಕೋಬೇಕು ಇದನ್ನು.
ಇವಾಗ ನೋಡಿ, ಇಷ್ಟು ಹೂವನ್ನು ನಾನು ಬಿಡಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು ಹೂವು. ಇದು ಕೂಡ ಬೇವಿನ ಹೂವು ಕೂಡ ಕಹಿ ಇರುತ್ತೆ, ಇದರಲ್ಲೂ ಕಹಿ ಅಂಶ ಇರುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೆ ಒಂದು ಸಲ ಆದರೂ ನಾವು ಬೇವಿನ ಕಹಿಯನ್ನು ತಿನ್ನಬೇಕು. ಹಾಗೂ ಸುಖ ದುಃಖದ ಜೊತೆಗೆ ಸಿಹಿ ಹಾಗೂ ಕಹಿ ಎರಡು ಸಮವಾಗಿ ನಮ್ಮ ಬಾಳಿನಲ್ಲಿರಬೇಕು ಅಂದ್ಬಿಟ್ಟು ಎಲ್ಲರೂ ಬೇವು ಬೆಲ್ಲನ ತಿಂತೀವಿ. ಹಾಗೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಈ ಬೇವನ್ನು ನಾವು ತಿನ್ನೋದ್ರಿಂದ. ಬೆಲ್ಲ ಬೇವು ಎಲ್ಲ ತಿಂತೀವಲ್ವ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವಾಗ ಬೇವು ಬೆಲ್ಲ ರೆಡಿಯಾಗಿದೆ ನೋಡಿ. ಇಷ್ಟೇ ಬೇವು ಬೆಲ್ಲದ್ದು ಇಷ್ಟೇ. ಕಡಲೆ ಬೆಲ್ಲ ಹಾಗೂ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ ಹಾಗೂ ಬೇವಿನ ಹೂವು. ಇಷ್ಟೇ ನಾವು ಬೇವು ಬೆಲ್ಲ ಮಾಡೋದು. ಇನ್ನೂ ಎಕ್ಸ್ಟ್ರಾ ನಮಗೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರಬೇಕು ಅಂದರೆ ಡ್ರೈ ಫ್ರೂಟ್ಸ್ ಕೂಡ ನಾವು ಹಾಕ್ಕೋಬೋದು, ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ. ಗೋಡಂಬಿ ಪೀಸ್ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಒಂದು 5ರಿಂದ 6 ಬಾದಾಮಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ದ್ರಾಕ್ಷಿ ಒಂದು 20 ದ್ರಾಕ್ಷಿ, ಒಣ ದ್ರಾಕ್ಷಿ ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಕೊಡುತ್ತೆ ಇದೆಲ್ಲ, ಆದ್ದರಿಂದ ಡ್ರೈ ಫ್ರೂಟ್ಸ್ ಹಾಕಿರೋದು. ಇವಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇವಾಗ ರೆಡಿ ಆಯಿತು ನಮ್ಮ ಬೇವು ಬೆಲ್ಲ ರೆಡಿ ಆಯಿತು. ಯುಗಾದಿ ಹಬ್ಬಕ್ಕೋಸ್ಕರ ಬೇವು ಬೆಲ್ಲ ರೆಡಿ ಆಯಿತು. ಇದನ್ನು ಯುಗಾದಿ ಹಬ್ಬದ ದಿನ ನಾವು ನೈವೇದ್ಯ ಎಲ್ಲ ಮಾಡ್ತೀವಲ್ವ ದೇವರಿಗೆ, ಅದ್ರ ಜೊತೆಗೆ ಇದನ್ನು ಬೇವು ಬೆಲ್ಲ ಕೂಡ ಇಟ್ಟು ನಾವು ನೈವೇದ್ಯ ಮಾಡ್ತೀವಿ. ನೈವೇದ್ಯ ಆದಮೇಲೆ ಮೊದಲಿಗೆ ನಾವು ಬೇವು ಬೆಲ್ಲನೇ ತಿನ್ನಬೇಕು. ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲನೇ ತಿನ್ನಬೇಕು. ಆನಂತರ ನಾವು ಊಟನ ಮಾಡೋದು, ಏನು ಅಡುಗೆ ಮಾಡಿರ್ತೀವೋ ಹಬ್ಬದ ದಿನ ಆ ಊಟನ ಮಾಡ್ತೀವಿ. ಮತ್ತು ಮಾರನೇ ದಿನ ನಾವು ಸಂಜೆ ಟೈಮು ಚಂದ್ರನನ್ನು ನೋಡ್ತೀವಿ ಅಲ್ವಾ, ಚಂದ್ರ ಕಾಣಿಸಿದಾಗ ಚಂದ್ರನಿಗೆ ಪೂಜೆ ಮಾಡಿ ಈ ಕಡಲೆ ಹಿಟ್ಟನ್ನು ಒಂದೊಂದು ಸ್ಪೂನು ಎಲ್ಲರಿಗೂ ಹಂಚ್ತೀವಿ. ಅಲ್ಲಿದ್ದವ್ರಿಗೆಲ್ಲ ಹಂಚೋದು ಒಂದು ವಾಡಿಕೆ. ಹಿರಿಯರಿದ್ದರೆ ಅವರಿಗೂ ಕೂಡ ಕಡಲೆ ಹಿಟ್ಟನ್ನು ಕೊಟ್ಟು ಅವರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋದು ಇದೊಂದು ವಾಡಿಕೆಯಾಗಿದೆ. ನಮ್ಮ ಹಬ್ಬ ಹರಿದಿನಗಳು ಎಷ್ಟೊಂದು ಸಡಗರ ಸಂಭ್ರಮ ಅಲ್ವಾ. ಯುಗಾದಿ ದಿನ ಎಣ್ಣೆ ಕೂಡ ನಾವು ಹಚ್ಕೊಳ್ತೀವಿ. ಇವಾಗ ನೋಡಿ, ನಾನು ಬೇವು ಬೆಲ್ಲ ಎಲ್ಲ ಒಂದು ಡಬ್ಬಿಗೆ ಹಾಕಿಟ್ಕೊಂಡಿದ್ದೀನಿ. ಹಬ್ಬದ ದಿನ ಬೇಕು ಅಂದ್ಕೂಡಲೇ ಕೈಗೆ ಸಿಗತ್ತೆ ನಮಗೆ, ನೈವೇದ್ಯ ಮಾಡೋದಕ್ಕೆ, ಮಕ್ಕಳಿಗೆ ಕೊಡೋದಕ್ಕೆ, ಮನೆಯವರೆಲ್ಲ ತಿನ್ನೋದಕ್ಕೆ ಬೇಗ ಕೈಗೆ ಸಿಗುತ್ತೆ ಅಂತ ಒಂದು ಡಬ್ಬಿಗೆ ಹಾಕಿಟ್ಕೊಳ್ಳೋದು ಒಳ್ಳೆಯದು. ಇವಾಗ ಬೇವು ಬೆಲ್ಲದ ರೆಸಿಪಿ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.